ಆಳ್ವಾಸ್ ಎಂದರೆ ಯೂನಿಕ್, ಆಳ್ವಾಸ್ ಎಂದರೆ ಓನ್ಲಿ ಒನ್. ಇದನ್ನು ನಾವು ಈ ಹಿಂದೆ ಹಲವು ಬಾರಿ ಕಂಡಿದ್ದೇವೆ. ನಾವು ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಕ್ಯಾಂಪಸ್ನಲ್ಲಿ ಇಫ್ತಾರ್ ಕೂಟದಲ್ಲಿದ್ದೇವೆ. ಆಳ್ವಾಸ್ ನುಡಿಸಿರಿ, ಆಳ್ವಾಸ್ ವಿರಾಸತ್ ಎಷ್ಟು ವೈಶಿಷ್ಟ್ಯವೋ, ಎಷ್ಟು ಶಿಸ್ತುಬದ್ಧವೋ ಅದೇ ಮಾದರಿಯಲ್ಲಿ ನಡೆದದ್ದು ಇಫ್ತಾರ್ ಕೂಟ. 8,000ದಷ್ಟು ಜನರು ಒಂದೆಡೆ ಸೇರಿದರು. ಆದರೆ ಒಂದಿನಿತೂ ಗೊಂದಲಕ್ಕೆ ಆಸ್ಪದವಿಲ್ಲದಂತೆ ಇಫ್ತಾರ್ ಕೂಟ ನಡೆಯಿತು.
أشهد أن لا إله إلا الله.
ಇವತ್ತು ನಾವು ಎಲ್ಲರೂ ಸೇರ್ಕೊಂಡಿದ್ದೀವಿ ಇಫ್ತಾರ್ ಕೂಟ ಅಂತ. ಇಫ್ತಾರ್ ಕೂಟ ಇವರ ಸ್ಪೆಷಾಲಿಟಿ ಏನಂತ ನನಗೆ ಅನಿಸುತ್ತೆ, ಮೋಸ್ಟ್ಲಿ ಮೋರ್ ದೆನ್ 20 ಇಯರ್ಸಿಂದ, I think so this is the 21st year, the 2 ಡಿಕೇಟ್ಸಿಂದ ನಮ್ಮ ಮೂಡುಬಿದ್ರಿ ಮಾತ್ರ ಅಲ್ಲ, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಇಂತಹ ಒಂದು ಮನುಷ್ಯ ಎಲ್ಲರಿಗೊಂದು ಸೇರಿಕೊಂಡು ಎಲ್ಲರ ಒಂದು ಅದು ದೀಪಾವಳಿ ಆಗಿರ್ಬೋದು ಅಥವಾ ಈದ್ ಆಗಿರ್ಬೋದು ಅಥವಾ ಕ್ರಿಸ್ಮಸ್ ಆಗಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಆಚರಿಸುವುದು ಅಂತ ಒಂದು ಸಂಸ್ಥೆ ಅಂದರೆ ಅದು ಎಜುಕೇಷನ್, ಆಳ್ವಾಸ್ ಎಜುಕೇಷನ್. ಅದರಲ್ಲಿ ಸಹ Mohan Alva sir, he is a live example, he is a ಮಾದರಿ.
ಬಹಳಷ್ಟು ಅಭೂತಪೂರ್ವವಾದಂಥ ಒಂದು ಇಫ್ತಾರ್ ಕೂಟಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ಖಂಡಿತವಾಗಿಯೂ ನಮ್ಮ ನಂತರ ಜನ ನಮ್ಮನ್ನು ನೆನಪಿಸಿಕೊಳ್ಳಬೇಕಾದರೆ ಎರಡರಲ್ಲಿ ಒಂದನ್ನು ಮಾಡಬೇಕು. ಒಂದು ಓದಬಹುದಾದನ್ನು ಬರೆಯಬೇಕು, ಇಲ್ಲವೇ ಬರೆಯುವಂಥದ್ದನ್ನು ಮಾಡಬೇಕು. ಖಂಡಿತವಾಗಿ ಎರಡನ್ನೂ ಕೂಡ ಮಾಡಿದಂಥ ಓರ್ವ ನಿಷ್ಠಾವಂತ, ಪ್ರಾಮಾಣಿಕ, ಸತ್ಯಸಂಧತೆಯ ಪ್ರತೀಕವಾಗಿರ್ತಕ್ಕಂಥ ಡಾಕ್ಟರ್ ಮೋಹನ್ ಆಳ್ವಾರವರ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಿಜಕ್ಕೂ ಬಹಳಷ್ಟು ಸಂತಸ ತಂದಿದೆ.
ಮೋಹನ್ ಆಳ್ವರ ಇಫ್ತಾರ್ ಕೂಟ ಅಂದರೆ ಬಹುಶಃ ನಾವು ಪ್ರತಿ ವರ್ಷ ಅದನ್ನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಖಂಡಿತವಾಗಿಯೂ ಮೆಚ್ಚುವಂಥದ್ದೇ, ಒಂದು ಸೌಹಾರ್ದ ವಾತಾವರಣದಲ್ಲಿ ಮಾಡುವಂಥ ಒಂದು ಇಫ್ತಾರ್ ಕೂಟ. ಹಾಗಾಗಿ ಎಲ್ಲರೂ ಅವರು ಬಹುಶಃ ಅವರು ವಾಟ್ಸಪ್ಪಲ್ಲಿ ಹಾಕಿದರೆ ಸಾಕು, ಎಲ್ಲರೂ ಅಷ್ಟು ಸುಮಾರು 5-6 ಸಾವಿರ ಮಂದಿ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ರೆ ಅಂದರೆ ಅದೊಂದು ದಾಖಲೆ. ಖಂಡಿತವಾಗಿ ಖಂಡಿತವಾಗಿ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ ನಮ್ಮ ಮುಸ್ಲಿಂ ಸಮಾಜದ ವತಿಯಿಂದ.
ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅಥವಾ ಒಂದೇ under one roof, under one umbrella ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಹಾಗೆ ಒಂದು ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಆರ್ಗನೈಸೇಷನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಎಲ್ಲರನ್ನು ಸೇರಿಕೊಂಡು ಒಂದು ಆಚರಿಸುವಂತಹ ಒಂದು ಸಂಸ್ಥೆ ಅಥವಾ ಒಂದು ವ್ಯಕ್ತಿತ್ವ ಅಂದರೆ ಮೋಹನ್ ಆಳ್ವಾ ಸರ್.
ಮುಂದಿನ ದಿನಗಳಲ್ಲಿ ಇಂತಹ ಮತ್ತಷ್ಟು ಕಾರ್ಯಕ್ರಮವನ್ನು ಆಯೋಜಿಸಲಿ, ಭಗವಂತ ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ.
ಆಳ್ವಾಸ್ ವಿದ್ಯಾಸಂಸ್ಥೆ ಸುಮಾರು 2 ದಶಕಗಳಿಂದ ನಡೆಸ್ತಾ ಇರುವ ಬೃಹತ್ತಾದ ಇಫ್ತಾರ್ ಕೂಟ ಇವತ್ತು ಕೂಡ ಸುಮಾರು 10,000ದಷ್ಟು ಜನರು ಇಲ್ಲಿ ಸೇರಿ ಅತ್ಯಂತ ಸಂತೋಷದಿಂದ ಇಫ್ತಾರ್ ಮೀಟ್ ಇಲ್ಲಿ ನಡೆಯಿತು. ಅತ್ಯಂತ ಅದ್ಧೂರಿಯಾದ ವ್ಯವಸ್ಥಿತವಾದ ಒಂದು ವೇದಿಕೆಯಾಗಿತ್ತು. ಇಲ್ಲಿ ಮಹಿಳೆಯರಿಗೆ, ಪುರುಷರಿಗೆ ಬೇರೆ ಬೇರೆ ವ್ಯವಸ್ಥೆಗಳು, ನಮಾಜಿಗೆ ಬೇಕಾದ ವ್ಯವಸ್ಥೆಗಳು, ಅಜಾನಿಗಿಂತ ಮುಂಚೆ ತಸ್ಬೀಹ್ ಹೇಳುವ ಆ ಸುಂದರವಾದ ದೃಶ್ಯ, ಎಲ್ಲ ರೀತಿಯಲ್ಲೂ ಕೂಡ ಯಾವುದೇ ಒಂದು ಕೊರತೆ ಬಾರದ ರೀತಿಯಲ್ಲಿ ಬರುವ ಪ್ರತಿಯೊಬ್ಬರು ಅತಿಥಿಗಳನ್ನು ಕೂಡ ಮುಂಭಾಗದಲ್ಲಿ ನಿಂತುಕೊಂಡು ಸ್ವಾಗತ ಮಾಡುತ್ತಾ ಶ್ರೀಮಾನ್ ಮೋಹನ್ ಆಳ್ವರವರು ನಡೆಸಿದ ಇಫ್ತಾರ್ ಮೀಟ್ ಖಂಡಿತವಾಗಿಯೂ ಶ್ಲಾಘನೀಯ, ಎಲ್ಲರಿಗೂ ಕೂಡ ಮಾದರಿ. ಈ ಕರ್ನಾಟಕದಲ್ಲಿ ಇಂತಹ ಒಂದು ಇಫ್ತಾರ್ ಇಷ್ಟೊಂದು ಬೃಹತ್ತಾದ, ಇಷ್ಟೊಂದು ಸುಂದರವಾದ, ಇಷ್ಟೊಂದು ವ್ಯವಸ್ಥಿತವಾದ ಒಂದು ಇಫ್ತಾರ್ ಕೂಟ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಇದೊಂದು ಮಾದರಿಯಾಗಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಈ ನಾಡಿನ ಸಹಬಾಳ್ವೆ, ಈ ನಾಡಿನ ಸಾಮರಸ್ಯತೆ, ಈ ನಾಡಿನ ಭಾವೈಕ್ಯತೆ ಯಾವತ್ತೂ ಕೂಡ ಇದೇ ರೀತಿ ಮುಂದುವರಿಯಲಿ ಎಂದು ಹಾರೈಸ್ತಾ ಇದ್ದೇನೆ.
ಮತ್ತು ಡಾಕ್ಟರ್ ಮೋಹನ್ ಆಳ್ವ ಅವರು ನಿಜವಾದ ಒಂದು ಭಾರತ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನೇ ಕೊಡುತ್ತಾ ಇದ್ದಾರೆ. ಸೌಹಾರ್ದತೆ ಹೇಳುವ ಒಂದು ಎಲ್ಲ ಜಾತಿ ಮತ ಯಾವುದು ಭೇದ ಇಲ್ಲದೆ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಒಂದು ವಿಶೇಷ. ಹಾಗೂ ಅವರ ಹೃದಯ ವೈಶಲ್ಯ ಇದರಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. 21 ವರ್ಷದಿಂದ ಸಂಖ್ಯೆಯನ್ನು 200 ಜನರಿಂದ ಪ್ರಾರಂಭವಾಗಿ ಇವತ್ತು 8,000 ಜನದವರೆಗೆ ಇಫ್ತಾರ್ ಕಾರ್ಯಕ್ರಮ ನಡೀತಾ ಇದೆ. ಇದು ಒಂದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ವಿಶೇಷ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
جئت بعد العسر يسرا، ربنا عليك قدرا يا إمام الأنبياء، يا حبيبي يا رسول الله، يا نبي سلام عليك، يا رسول سلام عليك، يا
ಸತತವಾಗಿ 20 ವರ್ಷದಿಂದ ಎಲ್ಲ ಮುಸಲ್ಮಾನರ ಒಂದು ಸಹಕಾರದಿಂದ ಮಾಡಿಕೊಂಡು ಬಂದೆವು. ಈ ವರ್ಷವೂ ಭಾಳ ಅಚ್ಚುಕಟ್ಟಿನಿಂದ ನಡೆಯಿತು. ನನಗೆ ಭಾಳ ಸಂತಸ ಕೊಡ್ತಾ ಇದೆ. ಭಾಳ ಪ್ರೀತಿಯಿಂದ, ಭಾಳ ಸಂಬಂಧದಿಂದ ಮುಸಲ್ಮಾನರು ಸುಮಾರು ಒಂದು ಹತ್ತಿರ 10,000ದಷ್ಟು ಜನರು ಇವತ್ತು ಬಂದದ್ದು. ಅದರಲ್ಲಿ ಭಾಳಷ್ಟು ಮಹಿಳೆಯರು ಮತ್ತು ಮಕ್ಕಳು ಬಂದದ್ದು ನನಗೆ ಭಾಳ ಖುಷಿಯನ್ನು ಕೊಟ್ಟಿದೆ. ಅದರ ಜೊತೆ ಎಲ್ಲವೂ ಶಾಸ್ತ್ರಬದ್ಧವಾಗಿ ಕ್ರಮ ಪ್ರಕಾರ ಆದದ್ದು ನನಗೆ ಮತ್ತೂ ಚಂದ. ಈ ದೇಶ ಭಾಳ ಪುರಾತನ ಸಂಸ್ಕೃತಿ ಇದ್ದಂಥ ದೇಶ. ಈ ದೇಶದಲ್ಲಿ ಹುಟ್ಟಿದ ನಾವೆಲ್ಲರೂ ಈ ದೇಶವನ್ನು ಪ್ರೀತಿಸಬೇಕು. ಅದೇ ರೀತಿ ಈ ದೇಶಕ್ಕೆ ಸಮಾನವಾದಂಥ 200ಕ್ಕೂ ಮಿಕ್ಕಿದಂಥ ದೇಶದ ಬಗ್ಗೆಯೂ ನಮಗೆ ತಿಳುವಳಿಕೆ ಬೇಕು. ಅದರ ಜೊತೆ ನಮ್ಮ ದೇಶದಲ್ಲಿ ಬೇಕಾದಷ್ಟು ಧರ್ಮ ಮತಗಳು ಜಾತಿಗಳು, ಭಾಷೆಗಳು ಇರುವಂಥ ದೇಶ. ಇದನ್ನು ನಮ್ಮ ಹಿರಿಯರು ಏನು ನಮಗೆ ಮಾಡಿಕೊಟ್ಟಿದ್ದಾರೆ, ಅದನ್ನು ನಾವು ಭಾಳ ಗೌರವದಿಂದ ನೋಡಿಕೊಂಡು ಅದಕ್ಕೆ ಸಮಾನವಾದಂಥ ಇನ್ನೊಂದು ಮತ, ಇನ್ನೊಂದು ಭಾಷೆ, ಇನ್ನೊಂದು ಊರನ್ನು ನಾವು ಅಷ್ಟೇ ಒಂದು ಪ್ರೀತಿಯಿಂದ ಅದನ್ನು ಗೌರವಿಸಬೇಕಾದ ನಮ್ಮ ಕರ್ತವ್ಯ. ಹೀಗೆ ಹೋದಾಗಲೇ ಈ ದೇಶದಲ್ಲಿ ಒಂದು ಸೌಹಾರ್ದಯುತವಾದಂಥ ಬದುಕನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ ನಾವು ಈ ಸಂಸ್ಥೆ ಒಳಗೆ ಹೀಗೆ ನಾನಾ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಇಂಥ ಕೂಟಗಳನ್ನು ಮಾಡಿ ಒಂದು ರೀತಿಯಲ್ಲಿ ನಾವು ಸೌಹಾರ್ದತೆಯಿಂದ, ಪ್ರೀತಿಯಿಂದ ಎಲ್ಲರನ್ನು ಒಬ್ಬರಿಗೊಬ್ಬರು ಗೌರವಿಸಿಕೊಂಡು ಬದುಕಬೇಕಾದ್ದು ಈ ದೇಶದ ಒಂದು ಬಹಳ ಆದ್ಯತೆ. ಇದು ಇವತ್ತು ಇಫ್ತಾರ್ ಕೂಟದ ಮೂಲಕ ನನಗೆ ಆದದ್ದು ಬಹಳ ಸಂತೋಷ ಕೊಟ್ಟಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.